ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ akshata badiger. ನಾನಿವತ್ತು ತೋಸಿ ಚುಮರಿ ಮಾಡೋದು ಹೇಗಂತ ಹೇಳ್ಕೊಡ್ತೇನೆ. ಫಸ್ಟೇ ಎಣ್ಣೆ ಹಾಕಿ ಬಾಣಲಿ ಒಳಗೆ ಸಾಸಿವೆ ಜೀರಿಗೆ ಹಾಕಿ ಚಟ್ಪಟ್ ಅನ್ನೋ ಮಟನು ವೇಟ್ ಮಾಡಬೇಕು. ಅದಾದ ನಂತರ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದನ್ನು ಅದಕ್ಕೆ ಹಾಕಿ ನೀಟಾಗಿ ಕೈಲೇ ಕೈ ಅಂದ್ರೆ ಸ್ಪೂನ್ ತೊಗೊಂಡು ಕೈ ಆಡಿಸ್ತಾ ಇರಬೇಕು. ಅಂದ್ರೆ ಅದು ಫುಲ್ ಮೆತ್ತ ಮೆತ್ತ ಮೆತ್ತಗಾಗಬೇಕು. ಅದೊಂದು ಒಂಥರ ಎಣ್ಣೆ ಒಳಗೆ ಕ್ರಿಸ್ಪಿ ಆದಂಗೆ, ಅಂದ್ರೆ ಎಣ್ಣೆ ಒಳಗೆ ಫುಲ್ ಬೆಂದಂಗೆ ಆಗಿರ್ಬೇಕು. ಬೆಂದಂಗೆ ಆದ ನಂತರ ಅದಕ್ಕೆ ಅದು ನೋಡೋಕೆ ಒಂಥರ ಎಷ್ಟು ಚಂದ ಕಾಣಿಸತೈತೆ ನೋಡಿರಿ, ಈ ಥರ ಆಗತ್ತೆ. ಉಳ್ಳಾಗಡ್ಡಿ, ಟೊಮೆಟೊ, ಮೆಣ್ಸಿನ್ಕಾಯಿ ಅಷ್ಟೇ ಹಾಕಿದ್ದೀನಿ, ಭಾಳ ಸಿಂಪಲ್. ಇದಾದ ನಂತರ ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಾನಿಲ್ಲಿ ಒಂಚೂರು ಉಪ್ಪು ಹಾಕ್ತಾಯಿದ್ದೀನಿ ನಮ್ಗೆ ರುಚಿಗೆ ತಕ್ಕಷ್ಟು. ಆಮೇಲೆ ಇದಕ್ಕೆ ಕಲರಿಗೋಸ್ಕರ ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ನಮ್ಗೆ ಅರ್ಶಿನ ಪುಡಿ ಎಷ್ಟು ಬೇಕೋ ಅಷ್ಟು ಅರ್ಶಿನ, ಒಂದು ಚುಟ್ಕಿ ಅರ್ಶಿನ ಪುಡಿ ಹಾಕಿದರೆ ಸಾಕು. ಒಂದು ಚುಟ್ಕಿ ಅರ್ಶಿನ ಪುಡಿ ಹಾಕಿದರೆ ಸಾಕು. ಇದಾದ ನಂತರ ಇದನ್ನೆಲ್ಲ ಅಂದ್ರೆ ಉಪ್ಪು, ಅರ್ಶಿನ ಪುಡಿ ಎಲ್ಲನೂ ಸರಿ ತಗ ಬೆಂದಬೇಕು. ಅದಾದ ನಂತರ ಒಂಚೂರು ಬೆಲ್ಲ ಹಾಕಬೇಕು. ಆಮೇಲೆ ಚುಮ್ಮರಿನ ಇವು ನಮ್ಮಮ್ಮಾರ ಇದನ್ನು ಕ್ಲೀನ್ ಮಾಡಿಕೊಡತ್ತಾರ. ಈ ಚುಮ್ಮರಿನ ಕ್ಲೀನ್ ಮಾಡಿದ ನಂತರ ಇದನ್ನು ತೋಸ್ಕೋಬೇಕು ನೀರೊಳಗೆ ಹಾಕಿ. ಈಗ ತೋಸ್ಕೋದು ಹೆಂಗಂತ ನಾ ಹೇಳ್ಕೊಡ್ತೀನಿ ಬನ್ನಿರಿ. ನೀರೊಳಗೆ ಹಾಕಿ ಫುಲ್ ಫುಲ್ ಡೀಪಾಗಿ ತೋಸ್ಬೇಕು. ತೋಸಿದ ನಂತರ ಅದು ಫುಲ್ ಮೆತ್ತ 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 ಮೆತ್ತಾಗತ್ತೆ, ಅಂದ್ರೆ ಫುಲ್ ಸಾಫ್ಟ್ ಆಗುತ್ತೆ. ಅದು ಸಾಫ್ಟ್ ಆದ ನಂತರ ಅದು ನಾವು ಏನು ಬಾಣಲಿ ಒಳಗೆ ಇಟ್ಟಿರ್ತೀವಲ್ಲ, ಇದು ಚುಮ್ಮರಿ ಫುಲ್ ಸಾಫ್ಟ್ ಆಗಬೇಕು. ಸಾಫ್ಟ್ ಆದ ನಂತರ ಅದು ಬಾಣಲಿ ಒಳಗೆ ಏನು ನಾವು ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಇದನ್ನು ಚುಮ್ಮರಿನ ಹಾಕಿ ಚೆನ್ನಾಗಿ ಕೈಯಾಡಿಸ್ತಾ ಇರಬೇಕು. ಫುಲ್ ಹಾಕಬೇಕು ಚುಮ್ಮರಿ ಎಲ್ಲ ಫುಲ್ ಮೆತ್ತ ಮೆತ್ತಾಗಿರ್ತೈತೆ ಅದು ಚುಮ್ಮರಿ. ಅದನ್ನು ಹಾಕಿ ಕೈಯಾಡಿಸಿದ್ರೆ ಚುಮ್ಮರಿ ರೆಡಿ. ನೀವು ಇದ್ರೊಳಗೆ ಬೇಕಾದ್ರೆ ನಿಮ್ಗೆ ಇಂಟ್ರೆಸ್ಟ್ ಇತ್ತಂದ್ರೆ ಶೇಂಗಾ ಹಾಕ್ಕೋಬೋದು, ಅಥವಾ ಕಡ್ಲೆಬೇಳೆ ಹಾಕ್ಕೋಬೋದು, ಉದ್ದಿನಬೇಳೆ ಹಾಕ್ಕೋಬೋದು. ಆಮೇಲೆ ಇದಾದಮೇಲೆ ಒಂಚೂರು ಪುಟಾಣಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿದ್ರೆ ನಾವು ಅಂದ್ರೆ ರುಚಿಗೆ ಬೇಕಾದಂಗೆ ಇಷ್ಟು ಟೇಸ್ಟ್ ಆಗ್ತೈತಿ ಅಂದ್ರೆ ಒಂದು ಸಲ ಟ್ರೈ ಮಾಡಿರಿ. ಟ್ರೈ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಕಮೆಂಟ್ ಮಾಡಿರಿ, ಚಲೋ ಆಗಿತ್ತು ಚಲೋ ಆಗಿದ್ದಿಲ್ಲ ಅಂತ ಎರಡೂ ಕಮೆಂಟ್ ಮಾಡಿರಿ. Thank you, ಧನ್ಯವಾದಗಳು. ಇದೇ ಥರ ನನ್ನ ಚಾನಲ್ನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ.